ನೀವೇನು ಅಂಗಡಿಗೆ ಬಂದು ತಗೊಂಡು ಅಂಗಡಿಗೆ ಬಂದು ತಗೊಂಡು ಹೋಗ್ತೀರಾ? ನಿಮ್ ಕಾಲ ಬುಡಕ್ಕೆ ಬಂದು ಏನು ಬೇಕಾ ನಿಮ್ಗೆ? ಜೇನ ಬೇಕಾದ್ರೆ ತಗೊಳ್ಳಿ ಬನ್ನಿ. ಪ್ರೀತಿ ಮಾಡಿದಂತಹ ಹುಡುಗಿಗೆ ಆದಿತ್ತು ಬನ್ನಿ. ಏನು ಸ್ವಾಮಿಯರ, ಇಲ್ಲಿ ನಿಂತ್ರೆ ಏನು ಆಗಕ್ಕಿಲ್ಲ, ವ್ಯಾಪಾರ ಮಾಡ್ಬೇಕು.
ಹ್ಮ್ ಹ್ಮ್
ಹೋಗ್ತೇನೆ ಮುಂದಕ್ಕೆ.
ಚಂಚಲ ರೂಪದಿ ಬಂದಳಾಗೆ ಬಂದಳಾಗೆ ಪುರ್ಪ ಬುಟ್ಟಿನಿ ಕೊತತು ಬೋದಗ ಸರ್ತನಾಡಿದು ಮಲ್ತೆ ಕೊನತೆ ಪೋನಗ ಸತ್ತನಾಡಿದು ಮಲ್ತೆ ಮಾಂಕು ಮಾಂಕು ಸರ್ತನಾಡಿದು ಮಲ್ತು ಬ್ಯಾಂಕುಲ ರೂಪ ರೂಪ ಸುಂದರಿ ಗುಣ ಸುಂದರಿ
ಹೇಮ ಸುಂದರಿ ಬಾಬಣ್ಣ ವಿಜಯ ರೂಪ ಸುಂದರಿ ಒಂದೇ.
ರೂಪ ಸುಂದರಿ ದೂರ ಪಯಣ ಏರಿ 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 ಮೋಡುಂದು ಏರಿ ಮೋಡು ಮೋಡೇರುಂದು ಪೊಲ್ಲ ಪಳ್ಳೆ ದೂರ ಪೋಪ ಪುದರಿ ದಾದಯ ನಿನ್ನ ಪುದರಿ ದಾದಯ ದೂರ ಪೊಲ್ಲ ಪಳ್ಳೆ ಓ ಪೊಲ್ಲ ಪಳ್ಳೆ ಪೊಲ್ಲ ಪಳ್ಳೆ ದೂರ ಬೋಪ ದೂರ ಬೋಪ ದೂರ ಪೋಪ ದೂರ ಬೋಪ ಈ ದೂರ ಪಾಪ ಪುದರಿ ದಾದಯ ನಿನ್ನ ಪುದರಿ ದಾದಯ ಪೊಲ್ಲ ಪುದರಿ ದಾದಯ ಆ ಮಿತ್ತಲೋಕ ಜತ್ತಿನೋಳು ಮಿತ್ತಲೋಕ ಮಿತ್ತಲೋಕ ಜತ್ತಿನೋಳು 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 ಮಿತ್ತಲೋಕ ಜತ್ತಿನಾಳೋ ಏರಿ ಪಲ್ಲಯ ಏರಿ ಪಲ್ಲಯ ಏರಿ ಪಲ್ಲಯ. ಬಡ್ಡಿ ಶಂಭು ಮಗನೇ ಯಾರು,
ಯಾನೆ
ಬಡ್ಡಿ ಶಂಭು ಮಗನೇ ಯಾರು, ಮಗನೇ ಯಾರು.
ಅವು ಕಾಸು ಅಲ್ಪ ಮತ್ತೆ ಪೊಣ್ಣುಲ್ಲೆದುರು ಕೆಲವು ರಪ್ಪ ಬತ್ತಿ ಇದು ಅಭಿನಯ ಎಂಚ.
ಓ ಬಡ್ಡಿ ಜಂಬು ಮಗನೇ ಯಾರು, ಮಗನೇ ಯಾರು, ಮಗನೇ ಯಾರು. ಮಾಂಕು ತೆರಿಲಯ ಯಾರು ಬ್ಯಾಂಕು ತೆರಿಲಯ. ಪಾತೇರೊಂದು ದೇವ ಗಣ್ಯೆ ರತಿಯೇ ಇಲಯ, ಓ ರತಿಯೇ ಇಲಯ, ಓ ರತಿಯೇ ಇಲಯ. ರತಿ ಆರತಿ ಈರತಿ ಆರತಿಯೇ ಇಲಯ. ಬಡ್ಡಿ ಜಂಬು ಮನೆ ಜನ ಮಂಗುದಿಲ್ಲಯ ಅದಿರಂದು ದೇವ ಗಣ್ಯ ರತಿಯ ದಿಲ್ಲಯ. ಪೊಲ್ಲ ಪಣ್ಣೆ ದೂರ ಪಾಪ ಪುದರಿ ದಾದಯ ನಿನ್ನ ಪುದರಿ ದಾದಯ ಪುದರಿ ದಾದಯ. ಪುದರಿ ದಾದ.
ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ, ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ,
ನಮಸ್ಕಾರ
ನಮಸ್ಕಾರ ರೀ ಅಪ್ಪ.
ಅರಿಯ ಪೇರ್ ನಿನ್ನ
ಹಂಗಲ್ರಿ, ಕೈ ಮುಗಿಯಕತ್ತೀನಿ.
ಬಕ. ಓ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ. ಬರ್ಬೇಕ್ರಿ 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 ಬರ್ಬೇಕ್ರಿ.
ಆ ಇದು ಎರಡು ಒಟ್ಟಿಗೆ ಸಿಗಲಿಕ್ಕಿಲ್ಲ, ಒಂದು ಸ್ವಲ್ಪ ಆಚೆ ಉಂಟು, ಒಂದು ಸ್ವಲ್ಪ ಈಚೆ ಉಂಟು.
ಏನ್ರಿ
ರಟ್ಲ ಬೋರ್ಡ್ಗೆ ಬಲೆ ಬಾರ್ ಬೇಕಾರಿಗೆ ಅದು ಒಂದು ಆಚೆ ಉಂಟು, ಒಂದು ಈಚೆ. ಒಂದೆರಡು ತೊನೇರೆ ಕುಡಿದೈಕ ಮೈಪುಳೆ ತೊನೇರೆ ಈ ಬೇಕು ಕೇಂದ್ರ.
ಮಂಚಕ್ಕೆ ಬರಬೇಕು ರೀ ನೀವು ಭಾಷೆ ಬೇತೆ
ಹಂಗಲ್ಲ ಸ್ವಾಮಿಯಾರ, ನನ್ನ ಹತ್ರಕ್ಕ ಬರ್ಬೇಕ್ರಿ,
ಮತ್ತೆ ಓ ಬರಬೇಕು ರೀ.
ಅಲ್ಲ. ಏ
ಬರಬೇಕು ರೀ.
ಓಹೋ ಓ
ಬ್ಯಾಂಕು ನನ್ನ ಹತ್ರಕ್ಕೆ ಬರ್ಬೇಕು ರೀ.
ಆ ಅಂಚ ಆ
ಮೃಗಶಿರ ಆ
ಮುರ್ಗಾಸಿರ ಕುಂದಲ ಮುರ್ಗಾಸಿರ ಅದಿಪ್ಪೋಡು.
ಸೇರುಂಡ
ಆ ಸೇ ಹೆಚ್ಚಿನ ಅಂಶ ಸೇರ್ ನಂದನಿ.
ಸ್ವಾಮಿಯಾರ, ನಿಮ್ಮನ್ನ ನೋಡಿ ಬರೀ ಚಲೋ ಆತ್ರಿ.
ಓ ಹೌದಾ?
ಹಾ
ನಾವು ಚಾಲು ಇದ್ದದ್ರಲ್ಲಿ ಬದುಕಿದ್ದೇವೆ, ಇಲ್ಲದಿದ್ರೆ ಕೊಲ್ತಿದ್ರು ಇವರೆಲ್ಲ.
ಏನ್ ಸ್ವಾಮಿಯಾರ ಹಂಗಲ್ರಿ, ಭಾರಿ ಸಂತೋಷ ಆತ್ರಿ ಸ್ವಾಮಿಯವರ.
ನೀನು ಚಾಲು ಆಯ್ತು ನೀ ಮತ್ತೆ ಸಂತೋಷ. ಹಾ ಹಾ ನೀನ್ ಯಾರ?
ಏ ನಾನೇನ್ರಿ, ನನ್ನ ಹೆಸರು ಬೇಕೇನ್ರಿ?
ಹೌದು, ಹೆಸರೆಂತದು?
ನನ್ನ ಹೆಸರು ಚಂಚಲ್ ರೀ.
ಹ್ಮ್
ಪಿಂಚಣಿಗೆ ಕುಶಲ.
ಕಂಚಲ್ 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 ವಾನಮ್ನೆ ಆ ಕೈಪೆದ ಮಾತ ಪುದಾರ್ದಿ ಏರಿಯ ನೀ ಬುದಾರ್ದಿನಿ.
ಏ ಹಂಗಲ್ರಿ ಸ್ವಾಮಿಯಾರ, ನನ್ನ ಹೆಸರು ಚಂಚಲ್ ರೀ, ಚಂಚಲ್, ಚಂಚಲ.
ಮತ್ತೆ ಹಾ ಚಂಚಲ್ ಚಂಚಲ್ ಐನ ಅಂಚ ಬಾಬು ಚಂಚಲ್ ಚಂಚಲ್ ಕೊನ್ನೂರು ಮಾತ ಪುದಾರ್ನು ತೂಲೇನ್ ಬೇರೆ ಚಂಚಲ್ ಚಂಚಲ ಪೊದು ಚಂಚಲ್ ಇಪಾಡ್ ಎಡ್ಡೆಂಡು ಪುದಾರ್.
ಸ್ವಾಮಿಯಾರ, ನಾನು ವ್ಯಾಪಾರದವನ್ರಿ.
ಹಾ
ಹಾ ಬೇರೆ
ನಂಕದಾನೆ ನಂಗೆ ಮಣ್ಣದ ಪುಚ್ಚಲಾವು ಮರತ ಪುಚ್ಚಲಾವು ಎಲಿ ಬರ್ತಲ್ಲ ಬೇರೆ ಜಗತ್ತ ನಮ್ಮಡ ಕಾಸೆಂತ ಉಂಟು.
ಕಾಸುಂಡು.
ಆಯ್ತು ಬಾ ಹೋಗುವ. ಎಲ್ಲಿಗೆ ಬಾ, ಮನೆಗೆ ಹೋಗುವ.
ಎಲ್ಲಿಗೆ?
ನನ್ನ ಹೊಸ ಮನೆ ಉಂಟು
ಮನೆಗೆ ಯಾಕ್ರಿ ನಾನು ಬರ್ಬೇಕು? ಹೊಸ ಮನೆಗೆ ನಾನು ಬರ್
ಅಲ್ಲ, ವ್ಯಾಪಾರದಲ್ವ ಅವಳಲ್ವಾ, ಹಾಗೆ ನಿನಗೊಂದು ವ್ಯಾಪಾರ ಆದಾಗೆ ಆಗ್ತದೆ, ನನಗೊಂದು ಸಂತೋಷ ಆದಾಗೆ ಆಗ್ತದೆ. ಬಾ.
ನಿಮ್ಮ ಆಲೋಚನೆ ಏನ್ರಿ ಸ್ವಾಮಿಯರ?
ನೀನು ವ್ಯಾಪಾರದವಳು ಅಂತ ಹೇಳಿದ್ದಲ್ವಾ?
ನಾನು ವ್ಯಾಪಾರದವಳಲ್ಲ, ನಾನು ಹೂವಿನ ವ್ಯಾಪಾರದವಳ್ರಿ.
ಮತ್ತೆ ಅಪ್ಪಗೆ ಈ ಪೊಣ್ಣನಿಗೆ ಬೂದಿ ಹೊಡ್ಚಾಳ ಏನನ್ನೋರ ಅಂಚಿನ ಚಾಂಬಾರಪ್ಪ ಮಲ್ತನಂತ ವ್ಯಾಪಾರದವಳು ನಮ್ ವ್ಯಾಪಾರ ಮಾಡುವವಳು ಅಂತ ಬನ್ನಿಯರಿದ್ದಾನೆ. ನಿಕ್ಕಿ ಏರಿಯಾ ಭಾಷೆ ಅಲ್ಪ ಏರಿಯಾ ಅಂದ ಹಂಗೇರಿಯಾ
ನಮ್ಮ ಊರ್ ಭಾಷೆ ಕಡೆ ಹಂಗಿರಿ. ಹಾ, ಹಂಗೇರಿ ಅಲ್ಲ, ಹಂಗ್ರಿ.
ಹಂಗಿರಿ ಹ್ಯಾಂಗಿರಿಯ
ಏನ್ ಸ್ವಾಮಿಯರ ಏನೇನ್ ಮಾತಾ ಮಾತಾಡಕತ್ತಿ ನೀನು?
ಚಂದ ಕಾಣ್ತಿ ಮಾರೆ.
ಸ್ವಾಮಿಯರ
ಕಿತ್ತೂರು ಚೆನ್ನಮ್ಮನಾಗಿ ಚಂದ ಚಂದ.
ನೀನು ನೀವು ಕೂಡ ಅಷ್ಟೇ ಸ್ವಾಮಿಯರ, ಭಾರಿ ಚಲೋ ಅದೀರಿ.
ಹಾ ಹೌದೌದು.
ಯಾರ್ರೀ ನೀವು?
ನಾನಾ ನಾನು ಗೊತ್ತಿಲ್ಲ.
ಯಾರ್ರೀ ನೀವು? ಇಲ್ರಿ, ನೀವು ಗೊತ್ತಾತ್ರಿ ನಂಗೆ.
ಈ ಊರಿನಲ್ಲಿ ನನ್ನ ಬಗ್ಗೆ ಗೊತ್ತಿಲ್ಲದ ಒಂದೇ ಒಂದು ಮಗ ಇಲ್ಲ, ಗೊತ್ತುಂಟಾ?
ಯಾರ್ರೀ ಅಷ್ಟು?
ಮತ್ತೆ ನನ್ನ ಬಗ್ಗೆ ದಿಂಜ ಕೇಳ್ಬೇಕಾದ್ರೆ ಜಯಕೊಟ್ಟಾರಿ ಹತ್ರ ಕೇಳಿ ಎಲ್ಲ ಹೇಳ್ತದೆ.
ಯಾರ್ರೀ ನೀವು?
ಒಮ್ಮೆಮ್ಮೆ ನಾನು ಮಲಗಿದ್ರೆ ಆ ಜನ ಎಬ್ಬಿಸಿಕೊಂಡು ಹೋಗು, ಆ ಜನ ಮಲಗಿದ್ರೆ ನಾನು ಎಬ್ಬಿಸಿಕೊಂಡು ಹೋಗು.
ಓ ಹಂಗೇನ್ರಿ?
ಮತ್ತೆ ಹಾ
ಹ್ಮ್, ನಂಗೆ ಗೊತ್ತಾತ್ರಿ ನೀವು ನೀವು ಸಾಹುಕಾರ್ರಿ,
ಯಾರು? ಹಾ
ಆ ಸಾವುದಾರು ಸ್ವಾಮಿ ಬಡ್ಡಿ ಕಮ್ಮಿ
ಅದು ಸರಿ ಬಂತಲ್ಲ ಸಾಹುಕಾರ, ಸಾಹುಕಾರ ನೀರು ಬಂತು
ಅಂಚ ಬಂತು ಏನು ಅಂಚ
ಸಾಹುಕಾರ ಒಂದು ಬನ್ನಿ. ಹಾ ದನಿ ನಾನೇ
ನೀವು ದನಿಗಳೇನ್ರಿ
ಅಲ್ಲ
ದನಿ, ಇದಕ್ಕೆಲ್ಲ ನಾನೇ ದನಿ. ಇನ್ನು ಎರಡು ವರ್ಷ ಹೋದ್ರೆ ನಾನೇ ದನಿ.
ಸ್ವಾಮಿಯರ?
ಮತ್ತೆ ಅವರು ಬರೆಸಿಕೊಳ್ತೇನೆ ಅವರ ಕೈ.
ಸ್ವಾಮಿಯರ ನಿಮ್ ತಲೆ ಭಾರಿ ಶಾಣಿ ಆತ್ರಿ.
ಹಾ ಬಾರೆ ತಲೆ ಸಾಣೆ ಆಗಿದೆ, ಯಾರು ಹೇಳಿದ್ದು ಈಗ?
ಅವು ಗೊತ್ತಂಡ ಅವಿಗೆ
ಏ ಹಂಗಲ್ರಿ,
ಸರಿ ಉಂಟು ತಲೆ ಸಾಣೆ ಆದದ್ದು ಅವರದ್ದೆಲ್ಲ ಕೆಲವು ಮಂದಿ
ಹಂಗಲ್ರಿ, ನಿಮ್ ತಲೆ ಭಾರಿ ಶಾಣಿ ಆತ್ರಿ.
ಹಾ ಹಾಗೆ.
ಹ್ಮ್, ಯಾರ್ರಿ ನೀವು?
ಹ್ಮ್ ಹ್ಮ್ ನಾನ ನಾನು ಬಡ್ಡಿ ಶಮ್ಮು ಅಂತ ಒಬ್ರು ಇದ್ರು ಮೊದಲು, ನನ್ನ ಪಿತಾಮ ಪಿತಾಮಹರು ಪಿತಾಮಹ ಚೆಂಬಲ್ಲ ಕೊಡಪಣ ಶಂಭು ಅವರ ಏಕಮಾತ್ರ ಸುಪುತ್ರ.
ಪಿತಾಮಹ ಬಡ್ಡಿ ಚೊಂಬು ಶಂಭು ಏಕಮಾತ್ರ ಸುಪುತ್ರ ಬ್ಯಾಂಕು ಅದೇನ್ರಿ ಹೆಸರು?
ಬ್ಯಾಂಕ್ ಅದು ಮಾಂಕು ಅಂತ ಹೆಸರು.
ಹಾ
ಮತ್ತೆ ಹಣ ಬಂದ ಮೇಲೆ ಊರಿನವರೆಲ್ಲ ಇಟ್ಟ ಹೆಸರು ಅದು.
ಹಾ ಹಂಗೇನ್ರಿ? ನಿಮ್ಮ ಹತ್ರ ಹಣ ಐತಿ ಸ್ವಾಮಿ, ಬಡ್ಡಿ ಕೊಡ್ತೀರೇನ್ರಿ ಸ್ವಾಮಿಯರ?
ಓ ಬೇಕಾದಷ್ಟು ಬಡ್ಡಿಗೆ ಕೊಡ್ತೇನಲ್ಲ. ಹಾ ದೈನು
ನಂಗೆ ಬೇಕಿತ್ರಿ
ಅಂಡತ್ತ
ಎಷ್ಟು ಬೇಕಾ?
ಹತ್ರಿ ಹತ್ರಿ.
ಏ ಆಯ್ತು ಹಾಗಾದ್ರೆ.
ಆಂಡತ್ತ
ಏ
ನಾನು ಸರಿ ಪಾತ್ರನಲ್ಲ, ಈಗ ಏನನ್ನು ಸರಿ ತಪ್ಪ ಮಾರ್ರೆ ఒక ಆಂಡತ್ತ ಸುಲಭ ಬಂದ ಐಕಂಜ ಕೊರ್ಪೆ.
ಬನ್ನಿ ಕೊರು ಬನ್ನಿ.
ಓ ಅಂಚ ಪತ್ತು ಎಷ್ಟು?
ಸ್ವಾಮಿಯರ ಹತ್ತು ರೀ, ಹತ್ತು ಸಾವಿರ ರೀ.
ಆ ಹತ್ತು ಸಾವಿರ. ಹತ್ತು ಸಾವಿರ ನಿನಗೆ ಕೊಡುದಿಲ್ಲ, ಹೆಂಗಸರಿಗೆ ಕೊಡುದಿಲ್ಲ.
ಹ್ಮ್ ಹಾ ಯಾಕ್ರಿ? ಏನಾಯ್ತ್ರಿ ನಿಮ್ಗೆ?
ಒಂಜನಗ್ಲೆ ದುಡ್ಡು ಕೊರ್ನು ವಸೂಲ್ ಬೇರೆ ಬಂಗ ಉಂಟು ಒಕ್ಕ ಇಲ್ಲದ ಬಿದಾಯಿ ಪೋದಕ್ಕೆ ಕಾಸು ಕೊರ್ನೋಂಡು ಕೆನ್ನಗ ಬಲೆ ಅಣ್ಣ ಉಲಾಯಿ ಬಲೆ ಲೆಪ್ಪುನಿ ಉಲಾಯಿ ಕಾಸು ತೊಂದರೆ ಪೋದ ನಮ್ಮ ಬಿದಾಯಿ ಕುಳ್ಳು ಲೆಕ್ಕನೆ ಉಲಾಯಿ ಹಿಡ್ದು ಗೋಪೆ ಇಲ್ಲ ದೊಳೆ ಬತ್ತಿ ಏರ್ಲ ಜಲ್ಲೆ ಪುನಗ ನಂಗೆ ಬೋಡ ಕೊರ್ನ ಕಾಸೆಲ್ಲ ಬೋಡ ಇಂಚಿಡ್ದು ಮರ್ಯಾದಿಲ್ಲ ಬೋಡ
ಹೌದಲ್ಲ?
ಸ್ವಾಮಿಯರ
I ಕೊಂಡಿಲ್ಲ ಕೊರ್ಪುಜಿ. ನನ್ನೊಂಜಿ ವಿಷಯ ಉಂಡು ತುಳ ಈ ಸಮಾಜೋಡು ಈ ಇಂದಕ್ಕೆ ನೋಡು, ಈ ಲೆಕ್ಕಕ್ಕಿಂತ ಹೆಚ್ಚು ಬಡ್ಡಿಯವರಲ್ಲಿ ಯಾರೆಲ್ಲ ಹೆಂಗಸರು ವ್ಯವಹಾರ ಮಾಡ್ತಾರೆ ಅದರಿಂದಲೇ ಗಂಡಂದಿರು ಹೋಗಿ ಬಳ್ಳದೆ ತೊಂಡು.
ಹ್ಮ್ ಹ್ಮ್ ಹ್ಮ್
ಹಾ ಸಮಾಜೋಡು ಕೆಲವಿಲ್ಲ ಹಾಳಾಪುಣ್ಣೆಂಚನಿ ಕಂಡನಿ ನರಮನೆಲ ಕಾಯಿ ಬೆಂಡಿದ್ದು ಬರೋದಿಪ್ಪಿ ಒಂಜನಕ್ಲಿ ಎಲ್ಲೆಲ್ಲಿ ಆಸೆಗೆ ಬೋದು ಬಡ್ಡಿ ದಕ್ಕಲೆ ಹೊರ ಬಡ್ಡಿದಾಯನ ಕೈ ತಲುಪುವಾರ ಶುರು ಮಾಡ್ತಾನೆ.
ಸ್ವಾಮಿ
ಐದಕ್ಕ ಪತ್ತು ಸಾವಿರದ ತೊನ್ನ ಸಂದೋಡ್ ನುಜ್ಜಿ ಐಟು ಆಚಿ ಸಾವಿರ ಸಂದ ತನಕ ಆಯನೆ ಕೂಡ ಮೂಜಿ ಸಾವಿರ ಕರ್ತದ ಐದು ಸಾವಿರ ಪಿರವಣ ತೋರ್ಪು ಅಂಚ ಅವು ವಿಷಯ. ಹಾಗಾಗಿ ಕಾಣಬೇಕು ಅಂತ ಇಲ್ಲ.
ನಾನು ಹಂಗೆ ಕಾಣ್ತೇನೇನ್ರಿ
ಈಗ ಚಂದ ಚಂದ ಮೋನೆಯ ಹುಡುಗಿಯರೇ ಆನುಲನ್ನು ಲಗಾಡಿ ಮಾಡುವುದು ಆಯ್ತಾ. ಹಾಗಾಗಿ ನಾನು ಪೊಣ್ಣು ಜೋಕುಲಿಗೆ ಹಣ ಕೊಡುವುದನ್ನು ನಿಲ್ಲಿಸಿದ್ದೇನೆ.
ಸ್ವಾಮಿಯರ?
ಹಾ ಹಾ ವ್ಯಾಪಾರ ಮಾಡ್ಲಿಕ್ಕ ವ್ಯಾಪಾರ ಮಾಡ್ಲಿಕ್ಕೆ ಈಗ ಬರ್ಪಿಯವ್ರ ಸಲ ನಾನೊಂದು ಪೂತ ಕಟ್ಟೆ ಬಾಡ್ದೆ ಈ ಅದರಲ್ಲಿ ಬಂದು ಕೂತ್ರೆ ಓ ಈ ಪೂತಕ್ಕೆ ಇವಾಳ ಭೂತಾಳು ಪೊಣ್ಣು
ನಂಗೆ ಯಾಕ್ರಿ ಹಣ? ವ್ಯಾಪಾರ ಮಾಡಕ್ಕ? ಹಾ ಹೌದೇನ್ರಿ ಸ್ವಾಮಿಯರ?
ಏ
ಭೂತಾಂಗೆ ಪೊಣ್ಣು ಪೂ ಅಂದ ಪೊಣ್ಣು ಭೂತಾಳತ್ತ ಎಂಕ್ ಗೊತ್ತಾಗ್ತೈತಿ.
ಹೂ ಮಾರುಣ
ಯಾನೊಂದು ಬಟ್ಟೆಗೆ ಎಂಚಿನ ನುಂಗೆಲ್ ಮೀನು ಬರ್ತದೆ.
ಏನ್ರಿ ಅದು? ಏನ್ರಿ? ಹಾ ಹೂವಿನಲ್ವ?
ಹೂವಿನವಳಲ್ವಾ, ಹೂ ಮಾರುವವಳು
ನಿಮ್ಮ ಭಾಷೆಯಲ್ಲಿ ಏನು ಹೆಂಗ ಹೇಳ್ಕತ್ತೀರಿ?
ಪೂತಾಳು.
ಕೂತಾಲ. ಬೇರೆಯವರಿಗಾದ್ರೆ ಏನ ಹೇಳ್ಕತ್ತೀರಿ?
ಪೂತಾಳಲ್ಲ, ಪೂತಾಳು. ಪೂತಾಳು ಅಂತ ಹೇಳಿದ್ರೆ ಅರ್ಥ ಬೇರೆ ಆಗ್ತದೆ. ಪೂತ ಆಳು.
ಹಾ ಹಂಗೇನ್ರಿ?
ಆ ಆ ಅದು ಲೋಪ ಸಂಧಿ ಗೊತ್ತಾಯ್ತಲ್ಲ. ಹಾ ಆ ಲೋಪ ಆಗ್ತದೆ. ಪೂತ ಆಳು ಪೂತಾಳು ಗೊತ್ತಾಯ್ತಾ?
ಹಂಗೇನ್ರಿ ಸ್ವಾಮಿಯರ?
ಇದೆಂತ ಗ್ಯಾರಂಟಿಯ ಮಳೆಯ ಗ್ಯಾರಂಟಿ.
ಗೋರಂಟಿಗೆ ಮಾಲೆ ಸ್ವಾಮಿಯರ.
ಈ ನಮೂನೆದ ಪೂನೆ ಶುರುತು ಈ ಮರೆ ಎಂತದ?
ನಮ್ಮಲ್ಲಿ ಹಾಗೆ ವಿಶೇಷತೆ ಐತಿ ಸ್ವಾಮಿಯರ.
ಹೌದಾ, ವಿಶೇಷ ಉಂಟಾ?
ವ್ಯಾಪಾರ ಮಾಡ್ತೀರೇನ್ರಿ ಸ್ವಾಮಿ?
ಎಷ್ಟ ಇದು ಬಟ್ಟಿಗೆ ಎಷ್ಟು?
ಬಟ್ಟಿಗೆ ಅಲ್ರಿ, ಹೂವಿಗೆ ಮಾತ್ರ. ಬಟ್ಟೆ ಎಲ್ಲಕ್ಕೆ ಸಾವಿರದ ಮುನ್ನೂರು ರೀ.
ಇದಕ್ಕೆ ಎಲ್ಲ ಎಷ್ಟು? ಹ್ಮ್ ಸಾವಿರದ ಮುನ್ನೂರಕ್ಕೆಲ್ಲ ಬರ್ತದಾ?
ಎಲ್ಲ ಬರ್ತೈತಿ, ಎಲ್ಲ ಹಿಂಗೆ ಅಲ್ಲಿ ಇದು ಮಾತ್ರ.
ಎಲ್ಲ ಎಲ್ಲ ಬಟ್ಟಿಯಾ?
ಹಾ ಬಟ್ಟೆಯಲ್ಲಿ ಇರುವುದೆಲ್ಲ
ಬಟ್ಟಿ ಉರುಂಟಿರುದಲ್ವ, ಹಾಗೆ ಉರುಂಟಲ್ಲಿ ತೋರಿಸುದು ಬಟ್ಟಿ. ಹಾ ಎಲ್ಲ ಬರ್ತದಾ?
ಎಲ್ಲ ಬರ್ತೈತಿ. ಹಾ ಮುನ್ನೂರು ರೀ ಸ್ವಾಮಿಯರ.
ಸಾವಿರದ ಒಂದೂವರೆ ಸಾವಿರ ಕೊಡ್ತೇನೆ.
ಬಿಟ್ಟೆ.
ಹಾ ನಿನಗೆ ಮತ್ತೆ ಅಣ್ಣರೇ ಒಂದೇ ಸಾವಿರ ದೆಪ್ಪುಲೆ
ಹಾ
ಒಂದೊಂದು ಬೇರೆ ಅಂತ ಒಂದೆರಡು ಸಾವಿರ ದೆಪ್ಪುಲೆ ಆಸೆ ಉಂಡು ಕಿಸೆ ತಂಗಿ ಇಲ್ಲಲೇ ಬಿಡ್ದು ಬರ್ಬೇಕು.
ಬಾರಿ ಕಾಸು ಉಂಡು ಬಂಡ
ದಾದ ಒಯ್ಪುನತನಮ್ಮ
ಪತ್ತ ಒಯ್ಪುಣಂತ ಏತ್ ಬೋಡೇನೆ ಐನೂರು ಹಾಕೊಂಡು ಬಡ್ಡಿ ಬಡ್ಡಿ ಏಳುದ ಬಡ್ಡಿ
ಕಿಸೆ ಪರಿ ಉಂಟು ಕಿಸೆ ತಂಗಿ ಒಂಜಿ ಸರ ಬಡ್ಡಿಗೆ ಮತ ಕಾಸು ಎತ್ತಾಳಿಗೆ ಬೇರೆ ಒಂದು ಅದು ಗೋಡು ಅಂಚ ಅತ್ತೆ ಅನ್ನೇರೆ ಪೊನ್ನುಲೆ ಒಂಜಿ ಬೇರೆ ಅನ್ಪ ಇರು ಮುರನೆ ಬಂತಾರೆ ಮಾಂಕೋ ಎಲ್ಲ ನೀ ಪೂ ಒಂಜಿ ಏ ಕೊನೋಡಿ ಎಂಕ್ ಬಂತಿದ್ದಾರ ಅಂಚ ಇಲ್ಲ ಪೂ ಒಂಜಿ ಎಲ್ಲ ಒಂಜಿ ಕೊನೋಡಿ ಸಂಕ್ರಾಂತಿ ದಾನಿಗೆ ಸಂಕ್ರಾಂತಿ
ಓ ಈ ಕೊರೊಳಿ ಕಾಸು ಕೊರೊಳಿ. ಆ ಅವು ಏರ್ಲ ಕೊಂಡು ಅವು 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 ಕೊಂಡಪ್ಪೆ ನಿಕ್ ನಿಕ್ ಕಾಸತ್ತ ಸಂಕ್ರಾಂತಿ ನಮ್ಮ ಮಾಡ್ತಾರೆ
ಕೊರ್ಪುಲೆ ಕೊಡುದಿಲ್ಲ ಇಲ್ಲ ಅಂಡ್ ಅರ್ಧ ಗಡ್ಡೆ ಪೈರ್ನಿ ಕಾಸು ಯಾರು
ಬೇರೆ ಕೊಡು ಅಲ್ಲ ಕಾಸು
ಬಾ ಕೊಟ್ಟಿ ಒಂಜಿ ನೀ ಬೊಟ್ಟಿ
ಅರೆ
ಇದಕ್ಕೆ ಪೂಜ ಇಲ್ಲ ಪೂಜ ಅಲ್ಲಿ ಕರೆಕ್ಟ್ ನೋಡು.
ಸ್ವಾಮಿಯರ ನನ್ರಿ ತಗೊಳ್ರಿ ಸ್ವಾಮಿಯರ.
ಇವತ್ತು ಎಂತದ ನಿನಗೆ ನಿನಗೆ ದಿಸೆ ಇಲ್ವಾ? ಅಲ್ಲ, ನನಗೆ ವ್ಯಾಪಾರ ನನ್ನಲ್ಲಿ ಹಣ ಕಿಸೆ ತೆಗ್ದಿಲ್ಲಲ್ಲ, ಇಲ್ಲ.
ಕಿಸೆ ಇಲ್ಲ
ಆದ್ರೆ ನಿನಗೆ ಬೇರೆ ಮಾಡುವ.
ಸ್ವಾಮಿಯರ, ಕಿಸೆ ಯಾಕ್ರಿ ಸ್ವಾಮಿಯರ?
ಆ ಇದೆಲ್ಲ ಇದು ಬಂಗಾರ.
ಹಾ, ನಿಮ್ಮ ಕೊರಳಾಗ ಸರ ಐತಿ, ಅದನ್ನೇ ಕೊಡ್ರಿ.
ಆ ಇದು ಅಲ್ಲಿಂದ ಶ್ರವಣದಲ್ಲಿ ಮಾಡಿಸಿದ್ದಿದ್ದು, ಶ್ರವಣದಲ್ಲಿ. ಅದು ದನಿಗೆ ಗೊತ್ತಿಲ್ಲ.
ಹ್ಮ್,
ಅಲ್ಲಿ ಎರಡು ಮೂರು ಜನ ಇದ್ದಾರೆ, ಸುಶಾಂತ್ ಮತ್ತೆ ಅವರೆಲ್ಲ ಇದ್ದಾರೆ. ಅವರೆಲ್ಲ ಮಂಗ ಮಾಡಿ ಅರ್ಧ ಅರ್ಧ ಬಿಲೆಗೆ ಒಳಗೆ ಹಾಕಿ ಕೊಟ್ಟದ್ದು ದನಿಗೆ ಗೊತ್ತಿಲ್ಲ.
ಹೌದೇನ್ರಿ ಸ್ವಾಮಿಯರ?
ಅದಕ್ಕೆ ಅಂಗಿ ಹೀಗೆ ಹಾಕಿಕೊಂಡು ಹೋಗುದು ದನಿ ನೋಡಿದ್ರೆ.
ಹಾ, ಈಗ ನನ್ನ ವ್ಯಾಪಾರ, ನನ್ನ ಹೂವು ಖಾಲಿ ಆಗ್ಬೇಕು ಸ್ವಾಮಿ.
ಹೌದು ಅಲ್ಲ, ನಾನು ಇದನ್ನೆಲ್ಲ ತೋರಿಸುದು ಯಾಕೆಂತ ಹೇಳಿದ್ರೆ ನಮ್ಮಲ್ಲಿ ಬೇಕಾದಷ್ಟು ಉಂಟು.
ಅದು ಕಾಣುವ ಗೊತ್ತಾಯ್ತು.
ನಿಕ್ಕು ಭೂತ ಬೇರೆ ಮಾಡ್ತದೆ ದಾಯ ನನ್ನ ಬಿಡು, ಆ ಬಟ್ಟಿ ಸೈಯಡಂಚಿ
ನನ್ನ ವ್ಯಾಪಾರ ರೀ ಅದು.
ಬಾ ಇಲ್ಲಿ ಬಾ ಮಾರಾಯ್ಗೆ ಪಾತೇರಿಯದಲ್ಲಿ ನಿನಗೆ ಹಣ ಕೊಟ್ಟರೆ ಆಯ್ತಲ್ಲ. ಎಂತದ ಹೆಸರು?
ಏ ಕೈ ತೆಗೀರಿ, ದೂರ ನಿಂತು ಮಾತಾಡಿ.
ಹೆಸರು ಚಂಚಲ ಅಲ್ಲ?
ಚಂಚಲ.
ಹಾ, ಎಲ್ಲಿ ಊರು?
ನನ್ನ ಊರ್ರಿ, ನನ್ನ ಊರು ಬಿಜಾಪುರ.
ಹಾ, ಮುಟ್ಟಿದ್ರೆ ಅಂತ ಜರೀತದ ಒಂದು ಗುಡೆ ನಿನ್ನದು.
ಹೆಂಗಸರಿಗೆ ಮುಟ್ಟಿರ್ತಿದೆ.
ಎಂತದ ಹೆಂಗಸ ನೀನು? ನೀನು ಪಣ್ಣು. ಹಾ, ಮತ್ತೆ ಎಂತ?
ಹೆಣ್ಣಾದ್ರೇನು, ದೂರ ನಿಂತು ಮಾತಾಡ್ಬೇಕು ಸ್ವಾಮಿಯರ.
ಹಾ, ಎಂತ?
ನನ್ನ ಊರು ಬಿಜಾಪುರ ರೀ. ಬಿಜಾಪುರ,
ಬಿಜಾಪುರ ದೈತ್ಯಕ್ಕೆ ಬಿಜಾಪುರ.
ಬಿಜಾಪುರ.
ಹಾ ಹಾ, ಇಲ್ಲಿ ಯಾರ ಮಗಳ ಅಪ್ಪನ ಹೆಸರೆಂತ?
ಬಿಜಾಪುರ. ನನ್ನ ಅಪ್ಪನ ಹೆಸರು ತನಿಯಪ್ಪ.
ಹಾ, ತನಿಯಪ್ಪನ?
ಹಾ,
ಓ, ನನಗೆ ರಾಮಪ್ಪ ಆದ್ರೆ ಗೊತ್ತುಂಟು, ಆ ಬೊಲ್ದುಗಡ್ಡದ ದಿವಾಕರನ ಅಪ್ಪ. ನನಗೆ ತನಿಯಪ್ಪ ಗೊತ್ತಿಲ್ಲ.
ಏ ಅದು ನನ್ನಪ್ಪ ತನಿಯಪ್ಪ.
ಓ, ನಿನ್ನಪ್ಪ ತನಿಯಪ್ಪನ?
ನನ್ನಪ್ಪ
ನಾನು ಅವರಪ್ಪ.
ಯಾರ್ರಿ ನನಗೆ?
ಹಾ, ಯಾರ್ಯ?
ನೀವು ಯಾರ್ರಿ ಸ್ವಾಮಿಯರ?
ಓ, ಯಾರಿ ಅಂತ ನನಗೆ ಯಾರು?
ಸ್ವಾಮಿಯರ, ಅಪ್ಪನೂ ಅದಾನ, ಅಣ್ಣನೂ ಅದಾನ.
ಹಾ ಹಾ, ಹೌದಾ?
ಹಾ,
ನೆಟ್ಟೆ ಕಾಸದ ಬನ್ನಿ ಐಕೆ ಬನ್ಪುಣೆ ಅಂಟಗ ಅಂಟೆ ತಾಗುನೆ ಎಂಕ ತಾಗಲ್ನ ಕಾಸದ ಅಪ್ಪ ಅಪ್ಪ ಅದಾನಿಗೆ ಅಣ್ಣೆಲ ಅದಾನಿಗೆ ನಿಕ್ಕೆ ಇಮಾನೆಲ್ಲ ಉಂಟಾ?
ಎಂಜಿನ ಹಾ ಬುಕ್ಕ ಹಾ ಅದ
ಏ
ಅದಾನಿ.
ಹಾ
ಹಂಗಲ್ರಿ ಸ್ವಾಮಿಯರ.
ಅದಾನೆ ಅಂಬಾನಿಯ.
ನನ್ನ ಅಪ್ಪ ಅದಾನ, ಅಣ್ಣನೂ ಅದಾನ.
ಅಪ್ಪನೂ ಇದ್ದಾನೆ, ಅಣ್ಣನೂ ಇದ್ದಾನೆ, ನನಗೆ ಕೂಡ ಅಪ್ಪ ಇದ್ದಾನೆ. ನಾನು ಕಲ್ಲಿಂದ ಬಂದದ್ದಲ್ಲ, ಅವನು ಒತ್ತುದು ಬಂದೋಡು. ಓ, ಇನ್ನೂ ಜೀವಂತ ಇದ್ದಾನೆ.
ಇದ್ದಾರೆ, ಊರಾಗ ಇದ್ದಾರೆ ಸ್ವಾಮಿಯರ.
ಹಾ ಹಾ ಹಾ, ಊರಲ್ಲಿದ್ದಾರಾ?
ಹ್ಮ್, ಅಣ್ಣ ಇಲ್ಲಿ ಇದ್ದಾನ
ಅದು ಒಳ್ಳೇದಾಯ್ತು. ಇಲ್ಲಿ ಎಂತ ಮಾಡಿದ್ರು ಅಲ್ಲಿಗೆ ದೂರ ಮುಟ್ಟುವಾಗ ನಾನು ಇಲ್ಲಿಂದ ಸಾಧಾರಣ ಒಂದೆರಡು ದೂರ ಕಡತದೆ.
ಸ್ವಾಮಿಯರ. ವ್ಯಾಪಾರಕ್ಕಾಗಿ ಬಂದೇನೆ.
ಹೌದಾ?
ಏನು ವ್ಯಾಪಾರ ಇಲ್ಲ ಸ್ವಾಮಿಯರ, ಯಾರು ತಗೊಳ್ಳಂಗಿಲ್ಲ.
ಯಾರು ತೆಕ್ಕೊಳ್ತಾರೆ ಈಗ? ಎಲ್ಲ ಹೂ ಎಲ್ಲ ಹಾಕುದೆಲ್ಲ.
ಮನೆ ಅಂಗಳಕ್ಕೆ ಹೋಗ್ತೀನಿ ಸ್ವಾಮಿಯರ, ಬೇಡ ಅಂತ ಹೇಳ್ತಾರ, ಬೇಸರ ಆಗ್ತೈತಿ ನಿಮ್ಮಲ್ಲಿ ಹಣ
ಹಾ, ಮತ್ತೆ ಹೇಳದೆ. ಹಾ, ನಾನಾಯ್ತು. ನೀನು ಮತ್ತೆ ನಾಳೆ ಒಯ್ಕ್ಲ ಬಿಡ್ತನ್ನ ಮಾಲೆ ಬತ್ತೊಂದು ಈಗ ಎಂತದ ಮಾರ್ಗದ ಬರ್ಕಿ ಆ ರಾಸಿ ಬಾರ್ದು ಮಾರ್ಬೇಕು.
ಬೇಕಾದ ಹೂವನ್ನೇ ನಾನು ತಂದಿದ್ದೀನಿ ಸ್ವಾಮಿಯವರ.
ಎಲ್ಲಿಂಟು ಮಲ್ಲಿಗೆ ಕೊಡು, ಒಂಜಟ್ಟಿ ಮಲ್ಲಿಗೆ ಕೊಡು.
ಮಲ್ಲಿಗೆ ಸಿಗಂಗಿಲ್ಲ,
ಅದು ಸಿಗುದಿಲ್ಲ. ಹಬ್ಬಲ್ಲಿಗೆ ಕೊಡು, ಅದು ಸಿಗುದಿಲ್ಲ.
ಅದು ಸಿಗಂಗಿಲ್ಲ ಸ್ವಾಮಿ, ಬೆಲೆ ಹೆಚ್ಚಾಗಿ.
ಆ ಕಡೆ ಕೊಡುಂತೆ
ತಟ್ಟೆ ನಿಮ್ಗೆ ಬೇಕೇನ್ರಿ
ಒಂತ ಗುಲಾ ಗುಲಾಬಿ ಕೊಡು. ಕೇಣ್ಣ ಒಂಜಿಲದ್ದಿ ಬೊಕ್ಕ ನಾನು ತರ್ತೇನೆ, ಎಂತದು ತರ್ತೇನೆ. ನಿಕ್ಲ ಕೇಣ್ಣ ಕೊಂಡ್ರು ಎಂಕ್ಲೆ ಬೋಡೆ ನೋಡ್ರು ನಿಕ್ಲು ಕೊಣತು ನೀನು ಎಂಕ್ಲೆ ತೆತ್ತೊಂಡಂತ.
ಸ್ವಾಮಿಯರ?
ಹಾ ಹಾ ಆಯ್ತಾ?
ಇನ್ನೊಮ್ಮೆ ಬರುವಾಗ ನಿಮ್ಗೆ ಬೇಕಾದ ಹೂವನ್ನೇ ನಾನು ತರ್ತೇನೆ.
ಆದ್ರೆ
ನಮ್ಮಲ್ಲಿ ಗಂಧದ ಮಾಲೆಯೂ ಐತಿ ಸ್ವಾಮಿಯರ, ಗಂಧದ ಮಾಲೆಯೂ ಐತಿ.
ಗಂಧದ ಮಲೆ ಮಾತ್ರ ಲೋಬಣ ಎಲ್ಲ ಉಂಟಾ?
ಅದು ಬೇಕಾದ್ರೆ ತರಿಸುವ ಸ್ವಾಮಿಯರ.
ದರ ತರ್ತೀರಾ?
ಹಾ, ಅದು ಸಿಗ್ತೈತಿ, ಅದು ಸಹ ಸಿಗ್ತೈತಿ.
ತಲಕ್ಕೆ ತರ್ತೀರಾ? ಎಲ್ಲ ಮೂಕೆಪ್ತಂಡೇದಿವೆ ಗೊತ್ತುಂಡ ಬೊಕ್ಕ ಗಂಧದ ಮಲೆ ಏರಿಗ್ಯಾ?
ಮತ್ತೆ ಏನು ಸ್ವಾಮಿಯರ, ನಮ್ಮಲ್ಲಿ ಎಲ್ಲ ಸಿಗ್ತೈತಿ ಬೇಕಾದ.
ನಿಮ್ಮಲ್ಲಿ ಎಲ್ಲ ಸಿಗ್ತದೆ, ಅದು ನಮಗೆಲ್ಲ ಬೇಡ. ಆ ಅದು ಇರ್ಲಿ.
ಹ್ಮ್, ಏನ್ರಿ?
ಈಗ ಇದು ಎಂತು ಪೂಮಾರನ್ ಬರ್ತನತ, ನಿನಗೆ ಬೇರೆ ಇಲ್ಲ, ನನಗೆ ಬೇಲೆ ಇಲ್ಲ, ನಾವು ಇಬ್ಬರು ಸ್ವಲ್ಪ ಕಲ್ಲು ಬೆಂಚು ಅಂತ ಕೊಳ್ಳುದು ಕುಶಲವತಿ.
ಹ್ಮ್, ಹೌದ್ರಿ. ಹ್ಮ್, ಹಾ,
ದೂರ ದಾರಿ ಬಿಟ್ಟಂತ ತೊಲಗು, ದಾರಿಯ ಬಿಟ್ಟು ತೊಲಗು ತೊಲಗೆಲು.
ಯವಿ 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 ಯವಿ
ಆ
ಅದಕ್ಕೆ ಅದನ್ನು ಒತ್ತುಕೊಳ್ಬಾರ್ದು, ಹಿಡ್ಕೊಳ್ಬೇಕು ಕೈಯಲ್ಲಿ.
ಏನಾಯ್ತ್ಲೆ?
ಹೆವಿ ಹೆವಿ ಹೆವಿ
ಹಂಗಾದ್ರೆ ಏನ ಮಾತಾಡಕತ್ತಿ ನೀನು?
ತುಳು ಮಂಡ್ಯದ ಮಗೆ ಏರಿಯಾ ಮಂಡ್ಯ.
ಮಂಗ್ಯ ನನ್ ಮಗನ. ಏ ಮಂಗ್ಯ ನನ್ ಮಗನ, ಹೌದೇನ್ಲ?
ಹಾ, ಎಂತ ಹೇಳಿದ?
ನಿನ್ನನ್ನು ನಾನು ಸಾಹುಕಾರ ಅನ್ಕ ಅನ್ಕೊಂಡೆ.
ಹ್ಮ್,
ನೀನ್ ಸಾಹುಕಾರ ಅಲ್ಲ, ನೀನ್ ಸಾಹುಕಾರ. ಗೊತ್ತಾಯ್ತೇನ್ಲ?
ಆಯ್ತು.
ನಿನ್ ಮುಖವನ್ನು ಕನ್ನಡಿಯಲ್ಲಿ ನೋಡಿದ್ಯಲ್ಲ?
ಏನು ನೋಡದೆ ನನ್ನ ಒಂದು ಗೋಡೆಯ ಕನ್ನಡಿ ಗೊತ್ತು.
ಹೌದೇನ್ಲ?
ನನ್ನ ಇಲ್ಲದೆ ಬರ್ ನನ್ನ ಬೆಂದರಿಗೆ ಬರ್ತೀಯ?
ಸರಿಯಾಗಿ
ನಮೂನೆ ಮೂಜಿ ಪೊರ್ತುಡು ಮೂಜಿ ನಮೂನೆ ಹೀಗೆ ಕೈ ಇಟ್ಟರೆ ಬುಸೂರ. ನಮ್ಮಲ್ಲಿ ಬೇಕಾದ ಹೀಗೆ ಕೈ ಇಟ್ಟರೆ ಕಂಕಣೆ ಬೆಂದು.
ನಿನ್ನ ಮೇಲಿಗೆ ಬೀಳ್ಬೇಕು ಪಾಪಿ ಮಗನ.
ಹ್ಮ್.
ಹೌದೇನ್ಲ? ಸರಿಯಾಗಿ ಕನ್ನಡಿಯಾಗಿ ನಿನ್ನ ಮುಖವನ್ನು ನೋಡ್ಕೊಂಡ್ ಬಾ.
ಯಾಕೆ ಹೆಂಗೆ ಐತಿ?
ಹೆಂಗಾಯ್ತಿ ನಿನ್ ಮುಖ? ಆಗುಂಬೆಯಲ್ಲಿರುವಂತಹ ಮಂಗನ ಮುಖದಾಗೆ ಐತಿ.
ಆ ಮೃಗಶಿರ ಐನ್ ಬನ್ನಿ ಒತ್ತೋನಿ.
ಓ, ಮೃಗಶಿರ ನಕ್ಷತ್ರ ಅಂಚ ಮಂಗಲಕ ತೋಜಿನೆ.
ಹಾ ಬೊಕ್ಕ
ಹಾ ಹಾ ಹಾ
ಸ್ವಾಮಿಯರ, ಇನ್ನೊಮ್ಮೆ ಎಲ್ಲಿ ಆದ್ರೂ ನನ್ನ ಕಣ್ಣು ಮುಂಭಾಗಕ್ಕೆ ಕಂಡಿದ್ದೆ ಅಂದಾದರೆ ನೀನು ಹುಟ್ಲಿಲ್ಲ ಅನ್ಸ್ತೀನಿ, ಗೊತ್ತಾತೇನು?
ಹಾ,
ಓ
ಹುಟ್ಲಿಲ್ಲ ಅನ್ಸ್ತೀನಿ.
ನೀನು ಹುಟ್ಲಿಲ್ಲ ಅಂತೀನಿ ಅಂತ ಹಂಗೆ ಮಾಡಿ ಹಾಕ್ತೀನಿ ನಾನು.
ಅದೇಗೆ ಹೌದಾ?
ಹಾ, ಒಳ್ಳೆ ಮಾತಿಂದ ಹೇಳ್ತೇನೆ, ಇನ್ನು ಎಲ್ಲಿಯಾದ್ರೂ ನಾನು ಕಣ್ಮುಂಬಕ್ಕೆ ಸಿಗಬೇಡ. ಇಲ್ಲಿಂದ ಹೋದ್ರೆ ಲೇಸು ಅಲ್ಲಾದ್ರೆ
ಇದರಲ್ಲಿ ಅಲ್ಲ ಮಾರಾಯ, ಹೀಗೆ ಒಂದು ಮುಟ್ಟಿದ್ರಲ್ಲಿ ನಿನ್ನ ಉಡುಪಿದ ಜಾಗ.
ಮುಟ್ಲಿಕ್ಕೆ ಯಾರು ನಿನ್ನ ಅಪ್ಪನ ಗಂಟನ್ನು ಮುಟ್ಟಿದ್ದೇನೆ ನೀನು?
ನನ್ನ ಅಪ್ಪನ ಗಂಟಾದ್ರೆ ನಿನ್ನಲ್ಲಿ ಕೇಳ್ತೇನೆ, ನಾನೇ ಹಿಡ್ಕೊಂಡು ಹೋಗುದಿಲ್ವಾ? ಅಲ್ಲಿ ಒಂದು ಕುಳ್ಳುದು ರಟ್ಟು ಶಬ್ದ ಪಾತೆ ಕಂಡು ಬಂದ್ರೆ ಕೊಂಡು ಮಲ್ಲ.
ನಿನ್ನ ಅಜ್ಜಿ ಹತ್ರ ಮಾತಾಡು ಹೋಗು.
ಏನ ಕುಳ್ಳಿಯಲ್ಲ ಈ ಮಾತ್ರೆ ಮಲ್ಲೊಂದು ಇವು ಸ್ವರ್ಗೋರ್ದು ಹೊತ್ತು ಮಾಡಿ ಆ ಮಾನ ಬುಡಿಯೆಲ್ಲ ಬಂತೆ ನಾನೇ ಮಾನ ಬುಡಿ ಅಲ್ಲ ಬಾತೀರಿ ದಾನ ನಡೀತೇನೆ ಬಾತೀರಿ ನಂಗೆ ಎರಡು ಶಬ್ದ ಅಡ್ಡೆ ಬಾತೀರ್ಕ ಕುಳೊಂದು ಎಂತ
ಏ ಏ ವ್ಯಾಪಾರದವಳು ಆಗಿರ್ಬೇಕು, ಹಾಗಂತ ಮಾನ ಬಿಟ್ಟು ಬದುಕೊಳ್ಳ. ಹೌದಿಲ್ಲ, ಇದೇ ಕೊನೆ, ಇನ್ನು ಎಲ್ಲಿಯೂ ನನಗೆ ಸಿಗಬಾರ್ದು. ನಿಂಗೊಂದು ಉಡುಗೊರೆ ಕೊಟ್ಟೇ ಹೋಗುದು ನಾನು.
ಅಲ್ಲ
ಒಣ್ಣುಲ ಅಂಚನಿ ಒರ್ಚಿ ಒರ್ಚಿಂದ ಸುರುಟು ಮಾತ್ರ ಅನ್ಪುಣೆ ಪಾತೇರ್ನ ಒರ್ಚಿ ಪಾತೇರ್ನ ಒರ್ಚಿ.
ಹಾ ಹ್ಮ್
ನೀನ್ ಪಾಪ ಅಲ್ಲ, ಎಷ್ಟು ಚಂದ ಇದ್ದೀಯಲ್ಲ,
ಆ
ಅಲ್ಲ ತುಲ
ನಿಂಗೆ ಉಡುಗೊರೆ ಕೊಡ್ಲೇಬೇಕ್ಲೇ. ಉಡುಗೊರೆ ಬೇಕೇನು? ಹತ್ರಕ್ಕೆ ಬಾ, ಹತ್ರಕ್ಕೆ ಬಾ, ಬೇಕಾ?
ಬಂಡೆಯ ಉಪ್ಪಡಿ ಉಪ್ಪೋದಾರು
ಹೋದ ಮನೆಯವರಿಗೆ ಅಮ್ಮೇರಿಗೆ
ಬೆಚ್ಚೋಡಡಿ ಸರಿ
ಅತ್ತಿ ಎಂಕ ಅವತ್ತು ಬೆಚ್ಚಾಯ್ನೆ ಹೊರ ಉಬ್ಬಿಯಾಡು ಮೂಜಿ ಸರ್ಕೆ ಬರ ಕುಡಿಯುವ ಮೂಜಿ ಸರ್ಕೆ ಅಪ್ಪ ಮೈ ಕೊಂಚ ಅರ್ಥಕೊಂಡ ಬೇರೆ ಎನ್
ಹೆಚ್ಚಿನ ಮಾರ ಅಂಡ ಅರ್ಥ ಇಜ್ಜಂಡ ಅರ್ಥ ಉಂಟು ಮೃಗಶಿರತ್ ಎಂಚಿನ ಎಂಚಿನ
ಅಯ್ಯೋ ಎನ್ನ ಕೆಂಪಟೆ ಏತ್ ಭಾಗ್ಯ ಮಲ್ತಿ ಪೊನ್ನುಲು ಉಬ್ಬಿಯಲ್ಲ ಯೋಗ ಬೋಡು ಮಾನದೈತೆ ಗಿಟ್ಟ ನಿಕ್ಕಲಕ್ಕೆ ಏನನ್ನು ಬಿತ್ತೇರ ಐಕ್ ಯೋಗ ಬೋಡು ಬೊಕ್ಕ ಆ ನಡಪೆರ ಬಲ್ಯನ್ನ ನಡಪುನ ಅವು ಅಂಚಿತ್ತನ ನರಮ ನಡ ಮಾತ್ರ.
ಇಲ್ಲ ಮಾನವನೇ ಏ ಅಂದ ಅಸ
ಯಾನ್ ಮದಿಮ್ಮೇನೆ ಆಪುಜಿನ ಕೊಲ್ಲುದಿತ್ತೆ ಯಾನ್ ಮದಿಮೆ ಆಪಿಗೆ ದಯ ಗೊತ್ತನೆ ಪಂಡಿಜಿನ ಬುಕ್ಕ ನಿಕ್ಕಲ್ದ ಮದಿಮೇನೆ ಮಾತ ತೂನಕ ಬಾರಿ ಬೇಜಾರಂಡೆ.
ಆ ಆ ಹೌದೇ
ಯಾನ್ ಇಂಚನೆ ದಾಳ ಸಾದಿದ್ದಾಳ ಆಪುನ ತೂಪುನತಿ ಮದಿಮೇರ ಪಿನಿ ಪೋಡ್ಚಿ ಬೇರೆ ಇರಾಪಿ ಜಾರ್ತ ಅವಳು ಮದಿಮೆ ಅಂಡ ಕೆಲವು ಮದಿಮೆದ ಮಂಟಪకు ಪೋಲಿ ಬೊಡೈನೋ ತುನ್ಪುನ ಅವಳ ಸುರುಕು ಕೈಗೊರಿಯರ ಸಮೇತ ಉಂಡೇರ ಉಂಡುದು ಬರ್ತದೆ ಬಿದೈ ಬರ್ತದೆ ಒಂದು ಪಾತೆ ಅವಳ ಪೊಂಜೆನಕುಲು ಆಂಜನಕುಲು ಅನ್ನ ಸೀದ ಒಂದೊಂದು ಬರ್ಪ ಆಯ್ತ ಬೇಲೆ ಬೇತೇನೆ ಪುನ್ ಪೊನ್ನುಳು ಬನ್ನಿ ಆಯನ ಪೊನ್ನವು ಅವು ಆಯಕ ಬಂದ್ರೆ ಪೊಣ್ಣು ಇಂಬಿಯನ್ನ ಖರ್ಚಿದಲ್ಲಿ ತುಂಡು ಆಯಕ ಬಣ್ಣ ಪೊನ್ನವು ಆಯಕ ಬಣ್ಣ ಇಟ್ಲ ಕೆಲವು ಪ್ರಾಯದಕ್ಲ ಆಯನ ಪೊಣ್ಣೆ ಎತ್ತೇದವು ಆಯನ ಪೊಣ್ಣೆ ಎತ್ತವು ಅವು ಆಯನ ಅತ್ತೆವು ಪೊಣ್ಣತ್ತೆ ಮಲ್ಲೆ ಜಾಕ್ಲು ಮದಿಮೆಗೆ ಬತ್ತಿನ ಟಾಪು ನನ್ನ ಒಳ್ಳೆ ಬಯಕೆಗೆ ಬತ್ತೇನ ದಾನೆ ಅನ್ನು ಅತ್ತ ಐಕ್ಯಾನ್ ಮದಿಮೇಲ ಆಪಿಗೆ ಮದಿಮೇಂಡಲ ಬಯಕೆ ಇತ್ತಿ.
ಹ್ಮ್ ಹೌದೇ ಹ್ಮ್ ಶರ್ತ್
ಹಾ ಏ ಐತೆ ಇಂಬಳಿತೆ ಉಬ್ಬಿಯಲತ್ತ ನಿಕಲ್ ತೆಲ್ತಾರತ್ತ ಇಂದೇ ಯಾನು ಎನ್ನ ಅಮ್ಮೆರೆಗ್ ಪುಟ್ಟುದೇನ ಪುಟ್ಟುದೇನ
ಹತ್ತು ಹಾ ಹೆಂಗ್ ಗೊತ್ತಿದೆ?
ಪ್ರಶ್ನಾರ್ಥ ಗತ್ತಾವು ಹುಟ್ಟುದೇನೋ ಆ ಹುಟ್ಟುದು ಅಂಜೆ ಈ ಮಣ್ಣು ದಾಜ ಬಾರ್ದು ಬನ್ಪೆ
ಹಾ ಹುಟ್ಟುದೇನಾ? ಅವೆಂಚಿನ ಅವಳೆಂಚಿನ ಅವಳೆಂಚಿನ ಅವಳು ದಾದನ ರೂಪೆ ಎಂಚಿನ ಅಂದಾಜೆ ಇದು.
ಅವು ತೂಪೆ ತೂಪೆ ಅಂಚನೆ ಅಂತೆ. ಮಣ್ಣಿಗೆ ಬೊಟ್ಟಿಯಲ್ಲ ಅವು ಯಾನು ಕೈಟ್ ಮಣ್ಣ ಜೈಕ್ ಮಣ್ಣು ಚೆನ್ನ ಜಾಗ ಕೊಟ್ಟು ಅಂತ ಈ ಮಣ್ಣದ ಆಜ ಬಾರ್ದು ಬೇರೆ ಉಂಬಲೇನಿ ಯಾನು ತುಂಬೊಂದು ಪೋಯಿನ ಯಾನು ಬಡ್ಡಿದ ಯಾನು ಮಾಂಪ ಇದು ನಮ್ಮ ಪಾತ್ರ ಬಂದ.